Hi friends, welcome back to my YouTube channel. ಇವಾಗ ಸಂಜೆಯಿಂದನೇ ವ್ಲಾಗ್ ಮಾಡ್ತಾಯಿದ್ದೀನಿ. ಮಧ್ಯಾಹ್ನ ಒಂದು 3 ಗಂಟೆ ಆಗಿದೆ. ಇವಾಗ ಚಿಕನ್ ತಿನ್ನೋಣ ಅಂತ ಹೇಳಿ ಚಿಕನ್ ತೊಗೊಂಬರಕ್ಕೆ ಹೋಗಿದ್ದೀವಿ, ಮೊಟ್ಟೆ ಕೋಳಿ. ನೋಡಿ ಫ್ರೆಂಡ್ಸ್, ಚಿಕನ್ ಶಾಪಿಗೆ ಬಂದಿದ್ದೀವಿ. ನನ್ನ ಮಗಳು ಅಲ್ಲಿ ಸುಮ್ಮನೆ ಇರ್ತಾಯಿಲ್ಲ, ತುಂಬಾ ಗಲಾಟೆ ಮಾಡ್ತಾಯಿದ್ಲು. ಸುಮ್ಮನೆ ಅದು ಇಟ್ಕೊಂಡು ಇದು ಇಟ್ಕೊಂಡು ಆಟ ಆಡ್ಕೊಂಡು ಟೈಮ್ ಪಾಸ್ ಮಾಡಿದ್ಲು. 1.5 ಗಂಟೆ ಆಯಿತು ಫ್ರೆಂಡ್ಸ್ ಆ ಚಿಕನ್ ಕ್ಲೀನ್ ಮಾಡ್ಕೊಡೋಕ್ಕೆ. ಫ್ರೆಂಡ್ಸ್, ನನ್ನ ಮಗಳು ಆ ಥರ ಆಟ ಆಡ್ಕೊಂಡು ನಾನು ಕೋಳಿನ ನೋಡ್ತಾ ಇದ್ದೆ. ಎಷ್ಟು ಕೋಳಿ ದಿವಸಕ್ಕೆ ಸಾಯ್ಬೋದು, ನಾವು ಎಷ್ಟು ತಿಂತೀವಿ ಅಂತ ಯೋಚನೆ ಮಾಡ್ತಾ ಇದ್ದೆ. ಹಂಗೆ ಇಸ್ಕೊಂಡು ಮನೆಗೆ ಹೋದ್ವಿ ನೋಡಿ. ನೋಡಿ ಫ್ರೆಂಡ್ಸ್, ನಮ್ಮ ಮನೆಯಲ್ಲಿ ಬೆಳಗ್ಗೆ ಹೋಗಿ ಕೋಳಿ ತೊಗೊಬಂದಿರೋದು, ಸಾರು ಮಾಡಿದ್ದೀವಿ. ತಡೀರಿ ಒಂದು ನಿಮಿಷ ತೋರಿಸ್ತೀನಿ. ಮೊಟ್ಟೆ ಕೋಳಿ ತೊಗೊಬಂದಿದ್ವಿ ನೋಡಿ, ಸಾರು ಚೆನ್ನಾಗಾಗಿತ್ತು ಫ್ರೆಂಡ್ಸ್. ಫ್ರೆಂಡ್ಸ್, ಇದು ಮೊಟ್ಟೆದು ಒಳಗಡೆ ಇರುತ್ತಲ್ಲ ಮೊಟ್ಟೆ, ಅದು ಮಾಡಿದ್ದೆ, ಸ್ವಲ್ಪನೇ ಉಳಿದಿದೆ, ಮಧ್ಯಾಹ್ನ ತಿಂದು ಖಾಲಿಯಾಗಿದೆ. ಮಧ್ಯಾಹ್ನ ಹಾಗೆ ಫಿಶ್ ತೊಗೊಬಂದರು ನೋಡಿ, ಎಲ್ಲ ಮ್ಯಾರಿನೇಟ್ ಮಾಡಿ ಇಟ್ಟಿಗೆ ಫಿಶ್ ಫ್ರೈ ಮಾಡೋಣ ಅಂತ. ನನ್ನ ಮಗಳಿಗೆ ಪುಟಾಣಿದು, ಇವಳಿಗೆ ಖಾರ ಕಮ್ಮಿ, ಅವರಿಗೆ ಖಾರ ಜಾಸ್ತಿ. ಫ್ರೆಂಡ್ಸ್, ಇವಾಗ ಫಿಶ್ ಫ್ರೈ ಮಾಡಬೇಕು. ನೋಡಿ ಫ್ರೆಂಡ್ಸ್, ಸಾರು ಮಾಡಿದ್ದೀರಿ, ಸಾಂಬಾರಿದೆ, ಗ್ರೇವಿ ಇದೆ. ಇವಾಗ ಫಿಶ್ ಫ್ರೈ ಮಾಡಬೇಕು ಸಂಜೆ ಊಟಕ್ಕೆ. ಮುದ್ದೆ ಮಾಡ್ತೀನಿ ಸಂಜೆ. ಇವಾಗಷ್ಟೇ ಕಾಫಿ ಕುಡಿದ್ವಿ, ಟೀ ಕಾಸ್ಕೊಂಡು ಟೀ ಕುಡ್ದು ತಲೆನೋವ್ತಿತ್ತು ಅಂತ. ಯಾಕೋ ನನಗೆ ಒಂದು ಸೈಡು ಟೀತ್ ನೋವು ಬರ್ತಿದೆ ಫ್ರೆಂಡ್ಸ್, ತುಂಬಾ ನೋವು ಬರ್ತಿದೆ. ತೋರಿಸ್ಬೇಕು ಹಾಸ್ಪಿಟ್ಲಿಗೆ ಹೋಗಿ, ಒಂದು ದಿವಸ ಹೋಗ್ತೀನಿ. ನೋಡಿ, ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಫ್ರೆಂಡ್ಸ್ ನೋಡಿ, ಇವಾಗಷ್ಟೇ ಫ್ರೈ ಮಾಡ್ತಾಯಿದ್ದೀನಿ ಮೀನಿಗೆ. ಮ್ಯಾರಿನೇಟ್ ಮಾಡಿಟ್ಟಿರೋದು ತೋರಿಸ್ತೀನಿ. ಚೆನ್ನಾಗಿ ಮ್ಯಾರಿನೇಟ್ ಆಗಿದೆ. ಇವಾಗ ಫ್ರೈ ಮಾಡೋಣ ಅಂತ. ಬೆಳಕಿದ್ದಾಗ ಫ್ರೈ ಮಾಡಿದ್ರೆ ಪಾಪುಗೆ ಘಾಟಾಗಲ್ಲ ಅಂತ ಇವಾಗಲೇ ಫ್ರೈ ಮಾಡ್ತೀನಿ ಫ್ರೆಂಡ್ಸ್. ಇವಾಗ ಕಿಟಕಿ ಹತ್ರ ಬೆಳಕಿದೆ, ಹಾಗಾಗಿ ಅಲ್ಲಿ ಫ್ರೈ ಮಾಡಿದ್ರೆ ಚೆನ್ನಾಗಿ.
ನೋಡಿ ಫ್ರೆಂಡ್ಸ್, ನನಗೆ ಫಿಶಲ್ಲಿ ಫ್ರೈ ಇಷ್ಟ, ಸಾಂಬಾರಲ್ಲಿ ಫಿಶ್ ಹಾಕಿದರೆ ಅಷ್ಟು ಇಷ್ಟ ಆಗಲ್ಲ. ನಾವು ಹಾಗಾಗಿ ಜಾಸ್ತಿ ಮನೇಲಿ ಫ್ರೈನೇ ಮಾಡೋದು. ಚಿಕನ್ನು ಅಷ್ಟೇ, ಕಬಾಬು ಡ್ರೈ ಅಂತ ಇಷ್ಟ ಆಗುತ್ತೆ, ಸಾಂಬಾರಲ್ಲಿ ಅಷ್ಟು ಇಷ್ಟ ಆಗಲ್ಲ ಫ್ರೆಂಡ್ಸ್. ಇವಾಗ ನನಗೆ ಈಸಿ ಆಗುತ್ತೆ ವ್ಲಾಗ್ ಮಾಡೋಕ್ಕೆ. ಯಾಕಪ್ಪ ಅಂತ ಹೇಳಿದರೆ ನಾನು ಸ್ಟ್ಯಾಂಡ್ ತೊಗೊಂಡಿದ್ದೀನಿ, ಈಗ ಸ್ಟ್ಯಾಂಡ್ ಮೇಲೆ ಇಟ್ಟೇ ನಾನು ವೀಡಿಯೋ ಮಾಡ್ತಾ ಇರೋದು. ಇವಾಗ ಒಂದು ಸ್ವಲ್ಪ ಸಮಾಧಾನ ಆಗುತ್ತೆ ಇಟ್ಕೊಂಡು ಮಾಡ್ತೀರ ಅಂತ. ಒಂದೊಂದು ವ್ಲಾಗಲ್ಲಿ ಒಂದೊಂದು ಮಿಸ್ ಆಗುತ್ತೆ, ಹಾಕೋಕ್ಕೆ ಆಗಲ್ಲ. ಈಗ ಕರೆಕ್ಟಾಗಿದೆ ಫ್ರೆಂಡ್ಸ್, ಪ್ರತಿಯೊಂದು ನೋಡ್ಬೋದು. ನೋಡಿ ಫ್ರೆಂಡ್ಸ್, ಫ್ರೆಶ್ ಫ್ರೈ ಮಾಡಿದ್ದೀನಿ. ನೋಡಿ ಚೆನ್ನಾಗಿ ಮಾಡಿದ್ದೀನಿ. ಟೈಮ್ ಪಾಸಿಗೆ ನನಗೆ ದ್ರಾಕ್ಷಿ ಇಟ್ಕೊಂಡು ನಾಲ್ಕು ಒಂದೊಂದೇ ತಿಂತಾ ಇದ್ದೀನಿ. ನೋಡಿ ಎಷ್ಟು ನೀಟಾಗಿ ಬಂದಿದೆ. ಲಾಸ್ಟ್ ಫೈನಲಿ ಒಂದು ತಲೆನ ಫ್ರೈ ಮಾಡ್ತಾ ಇದ್ದೀನಿ. ಇದು ನನ್ನ ಮಗಳಿಗಿನ್ನ ಫ್ರೈ ಮಾಡಿಲ್ಲ ಫ್ರೆಂಡ್ಸ್, ಫ್ರೈ ಮಾಡಬೇಕು. ನೋಡಿ ನಮ್ಮದು ಒಲೆ ಚೆನ್ನಾಗಿದೆ. ಹಾಗೆ ನನ್ನ ಮಗಳು ಟಬ್ಬಲ್ಲಿ ಸ್ನಾನ ಮಾಡ್ತೀನಿ, ತುಂಬ ಸೆಕೆ ಆಗ್ತಿದೆ ಅಂದು ಹಾಕ್ಕೊಟ್ಟಿದ್ದೆ. ನೋಡಿ ಹೆಂಗೆ ಆಟ ಆಡ್ತಾಯಿದ್ದಾಳೆ ಅಂತ. ಫ್ರೆಂಡ್ಸ್, ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ, ಮಾರನೇ ದಿವಸ ಬೆಳಗ್ಗೆ ವ್ಲಾಗ್ ಮಾಡ್ತಾಯಿದ್ದೀನಿ. ಕುಷ್ಕ ಮಾಡೋಣ ಅಂತ ಹೇಳಿ ಅಕ್ಕಿನ ನೆನೆ ಹಾಕಿದ್ದೆ. ಈ ಕಡೆ ಟೊಮೊಟೊ, ಈರುಳ್ಳಿ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಹೆಚ್ಕೊಂಡಿದ್ದೆ ಫ್ರೆಂಡ್ಸ್. ಹಾಗೆ ಕ್ಲಿಪ್ಪು ಸಣ್ಣದಾಗಿ ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ.